ಕಲೆಗೆ ಪ್ರೋತ್ಸಾಹವನ್ನು ಕೊಡುವಂತಹ ನಿಟ್ಟಿನಲ್ಲಿ ಪ್ರತಿ ವರ್ಷವೂ ಕೂಡ ಬೆಂಗಳೂರಿನ ಕುಮಾರ ಕೃಪಾ ರಸ್ತೆಯಲ್ಲಿರುವಂತಹ ಚಿತ್ರಕಲಾ ಪರಿಷತ್ನಲ್ಲಿ ಚಿತ್ರಸಂತೆ ಆಯೋಜನೆ ಮಾಡುತ್ತೆ. ಅದೇ ರೀತಿಯಾದಂತಹ ಚಿತ್ರಸಂತೆ ಈ ಬಾರಿ 21ನೇ ಚಿತ್ರಸಂತೆ ನಡೀತಿರುವಂಥದ್ದು. ಈಗಾಗಲೇ CM ಸಿದ್ದರಾಮಯ್ಯನವರು ಈ ಚಿತ್ರಸಂತೆಗೆ ಉದ್ಘಾಟನೆ ಮಾಡಿರುವಂಥದ್ದು. ಸದ್ಯ ಈ ಚಿತ್ರಸಂತೆಯಲ್ಲಿ 680ಕ್ಕೂ ಹೆಚ್ಚು ಕಲಾವಿದರು ಭಾಗಿಯಾಗಿದ್ದಾರೆ. ಆ ಕಲಾವಿದರು ಚಿತ್ರಗಳು ಹೇಗಿರ್ತವೆ, ಆ ಕಲಾವಿದರು ಏನು ಹೇಳ್ತಾರೆ, ಜನರು ಏನು ಹೇಳ್ತಾರೆ ನೋಡ್ತಾ ಹೋಗೋಣ ಬನ್ನಿ.
ಖಜುರಾಹೋ ಮಿಥುನ ಶಿಲ್ಪಗಳು ದೇವಾಲಯಗಳ ಮೇಲೆ ಇದೆಯಲ್ಲ, ಅವುಗಳೆಲ್ಲ ಯಾತಕ್ಕೆ ಅಲ್ಲಿದೆ, ಯಾಕೆ ದೇವಾಲಯಗಳ ಮೇಲೆ ಮಿಥುನ ಶಿಲ್ಪಗಳು ಯಾಕೆ ಅನ್ನೋದು ಕಾರಣಕ್ಕೆ ಇಟ್ಕೊಂಡೆ 4-5 ವರ್ಷಗಳಿಂದ ಸ್ವಲ್ಪ ಅಧ್ಯಯನ ಮಾಡಿದ್ದೆ. ನಂತರ ಅವುಗಳು ಏನಕ್ಕೆ ಅಂತ ಗೊತ್ತಾಯ್ತು ಅಂದರೆ ನನಗೆ ಅದು ತುಂಬ ದೈವಿಕವಾದ ಕ್ರಿಯೆ, ಅದಕ್ಕೋಸ್ಕರ ದೇವಗಳ ಗೋಪುರಗಳನ್ನು ಆವರಿಸ್ಕೊಂಡಿದೆ ಅಂತ ವಿಚಾರ ಬಂತು. ನಂತರ ನಾನು ಅದನ್ನೇ ಮಂಥನ ಮಾಡಿದಾಗ ಅಶ್ವಶಕ್ತಿ, ನಾವೇನು ಹಾರ್ಸ್ ಪವರ್ ಅಂತಲೇ ಮೆಜರ್ ಮಾಡ್ತೀವಿ ಇವತ್ತು ಕೂಡ ಶಕ್ತಿಯನ್ನು ಅಶ್ವಶಕ್ತಿ ಅಂತಲೇ ಇದು ಮಾಡ್ತೀವಿ. ಮತ್ತು ಅಶ್ವಶಕ್ತಿ ಮತ್ತು ಸೌಂದರ್ಯ, ಅದರ ಸಾಮರ್ಥ್ಯ ಮತ್ತು ಮಿಥುನಗಳು, ಇವುಗಳ ಒಂದು ಮೇಳೈಕೆಗಳನ್ನ ಇಟ್ಕೊಂಡು ಈ ಪೇಂಟಿಂಗ್ ಮಾಡಿದೆ. ಮತ್ತು ಇಲ್ಲಿ ಸಾಂಕೇತಿಕವಾಗಿ ಎರಡು ಬಣ್ಣಗಳನ್ನ ಬಳಸ್ಕೊಂಡಿದ್ದೀನಿ. ನೀಲಿ ರೆಪ್ರೆಸೆಂಟ್ಸ್ ಆಕಾಶ and the orange represents the ಭೂಮಿ ಈ ಥರ.
Okay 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 okay.
ಆಮೇಲೆ ಅದು ಕೂಲ್ ಕಲರ್ ಇದು ಮತ್ತು ವಾರ್ಮ್ ಕಲರ್.
ಹಾಂ ಹಾಂ ಹಾಂ.
ಓಕೆ, ಆಮೇಲೆ ಅದು ಬ್ಲೂ ಬಂದು ಚಂದ್ರ, ಆರೆಂಜ್ ಬಂದು ಸೂರ್ಯ.
ಓಕೆ.
ಈ ಥರದೊಂದು ಸಾಂಕೇತಿಕವಾಗಿ ತಗೊಂಡು ಆ ಥರ ಇಟ್ಕೊಂಡು ಮಾಡಿದೆ.
ಓ, ಲಾಟ್ ಆಫ್ ಇದಿದೆ. ಹಾಂ, ಓಕೆ ಓಕೆ.
ಕರ್ನಾಟಕ ಸರ್ಕಾರ ಇದಕ್ಕೆ ನಾವು ಎಲ್ಲ ರೀತಿಯ ಸಹಾಯವನ್ನು ಮಾಡ್ತೇವೆ. ನಾವು ತೆರೆದ ಮನಸ್ಸಿನಿಂದ ಇದ್ದೇವೆ ಅಂತಕ್ಕಂಥ ಮಾತು.
ಚಿತ್ರಸಂತೆಗೆ ಅನುದಾನ ಹೆಚ್ಚು ಮಾಡಬೇಕು. ನಾನು 10 ಲಕ್ಷ ಬರೆದಿದ್ದೆ, ಅದು ಜ್ಞಾನದಲ್ಲಿ ಬರ್ದಿದ್ದೇನೋ ಕಾಣಿಸುತ್ತೆ. ಹಿಂದೆ ಈ ಪ್ರಭಾಕರ ಹೇಳ್ತಾ ಇದ್ದ, BL Shankar ಕೂಡ ಹೇಳ್ತಾ ಇದ್ದ, ಇಲ್ಲ ನೀವು ಹೋದ ಸಾರಿ 1 ಕೋಟಿ ಕೊಟ್ಟಿದ್ದೀರಿ, ಈಗ ಸಾರಿ ಬರೀ 10 ಲಕ್ಷ ಕೊಟ್ಟಿದ್ದೀರಿ ಅಂತ. ನಾನು ಈ ವರ್ಷ 50 ಲಕ್ಷ ರೂಪಾಯಿಗಳನ್ನು ಕೊಡ್ತೇನೆ. ಏ ಸುಮ್ಮನಿರಪ್ಪ, ಅದು ಸೇರಿಸಿ ನಾನು ಒಟ್ಟಾರೆ 50 ಲಕ್ಷ ಕೊಡ್ತೀವಿ, ಮುಂದಿನ ವರ್ಷ ಜಾಸ್ತಿ ಕೊಡೋಣ. ಸೊ ಈ ಚಿತ್ರಸಂತೆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮಾಡ್ಕೊ ಬರ್ತಾ ಇದ್ದಾರೆ ಚಿತ್ರಕಲಾ ಪರಿಷತ್ನವರು. ಈ ವರ್ಷನೂ ಕೂಡ ಯಶಸ್ವಿಯಾಗಲಿ ಅಂತೇಳಿ ಹಾರೈಸ್ತೇನೆ.
Women, it's nothing but nature. ನೇಚರ್ನ depict ಮಾಡೋಕ್ಕೆ ನಾನು ಪೇಂಟಿಂಗ್ಸ್ನಲ್ಲಿ ಇದು ಮಾಡ್ತಾಯಿದ್ದೀನಿ. ದೇವರು, God, it is nothing but like power. So ಈ ಕಾನ್ಸೆಪ್ಟಲ್ಲಿ ನಾನು ಸಬ್ಜೆಕ್ಟ್ಸನ್ನು ಕ್ರಿಯೇಟ್ ಮಾಡ್ತಾಯಿದ್ದೀನಿ.
ಸೊ ಒಂದು ಪೇಂಟಿಂಗ್ ತೊಗೊಳಕ್ಕೆ ಎಷ್ಟು ಟೈಮ್ ತೊಗೊಳ್ತೀರಾ ಸರ್?
ಅದು ಡಿಪೆಂಡ್ಸ್. ಈಗ ದೊಡ್ಡ ಪೇಂಟಿಂಗು ಸ್ವಲ್ಪ ಡೀಟೇಲ್ಡ್ ಆದರೆ ಮೇ ಬಿ ಒಂದು 4-5 ಡೇಸು ಈ ಥರ ತೊಗೋಬೋದು.
ಓಕೆ. ಸೊ ಸರ್, ಈ ಪೇಂಟಿಂಗ್ ಆ್ಯಕ್ಚುಲಿ ಚೆನ್ನಾಗಿದೆ ಇದ್ರದ್ದು.
ಹಾಂ,
ಈ ಪೇಂಟಿಂಗ್ ಮಾಡೋಕ್ಕೆ ನೀವು ಎಷ್ಟು ಟೈಮ್ ತೊಗೊಂಡ್ರಾ?
ಆ್ಯಕ್ಚುಲಿ ನಾನು ವರ್ಕ್ ಮಾಡ್ತಾ ಇರೋದ್ರಿಂದ ನನಗೆ ಈವ್ನಿಂಗ್ ಅಷ್ಟೇ ಟೈಮ್ ಸಿಗುತ್ತೆ.
ಓಕೆ.
But it took around 4-5 days I think.
oh,
ನಾನು ಮೊದಲಿಂದನೂ ಚೈಲ್ಡ್ಹುಡ್ಡಿಂದನೂ ಪೇಂಟಿಂಗ್ಸ್ ಮಾಡ್ತೀನಿ.
ಓಕೆ
ಸೊ ಇಲ್ಲೇ MFA ಮಾಡಿದ್ರಿಂದ ಅದನ್ನೇ ಹಾಬಿಯಾಗೂ, ಅಂದರೆ I mean ಪ್ರೊಫೆಸರಾಗಿ ವರ್ಕ್ ಮಾಡ್ತೀನಿ ಡಿಸೈನ್ ಕಾಲೇಜಲ್ಲಿ.
ಓಕೆ.
ಸೊ ಅದು ಟೀಚ್ ಮಾಡ್ತೀನಿ, ಜೊತೆಗೆ ಟೈಮ್ ಸಿಕ್ತಾಗೆಲ್ಲ ಪೇಂಟಿಂಗ್ಸು ಮಾಡಿ ಎಕ್ಸಿಬಿಷನ್ ಮಾಡ್ತಾಯಿರ್ತೀನಿ.
ಬರೀ ಎರಡು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತೀರಾ ಸರ್, ಅಥವಾ ಬೇರೆನೂ ಟ್ರೈ ಮಾಡ್ತಾ ಇದ್ದೀರಾ?
ಇಲ್ಲ, ಬೇರೆನೂ ಮಾಡ್ತೀನಿ, ಬೇರೆನೂ ಮಾಡ್ತೀನಿ, ಬೇರೆನೂ ಮಾಡ್ತೀನಿ.
ಓಕೆ. ಸೊ ಸರ್, ಇವಾಗ ನೀವು ಈ ಪೇಂಟ್ನ ಸೇಲ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಎಷ್ಟು ಕಾಸ್ಟಿಗೆ ಸೇಲ್ ಮಾಡ್ಬೋದು?
ಇದು 30,000 to 40,000 ನಾನು.
ಓ, thank you.
Sir ಹೇಳಿ ಸರ್, ನೀವು ಎಷ್ಟು ವರ್ಷಗಳಿಂದ ಈ ಕಲೆಯನ್ನು ಮಾಡ್ಕೊಳ್ತಾ ಬಂದಿರೋದು ಮತ್ತು ಯಾಕೆ ಇದನ್ನೇ ನೀವು ಮುಂದುವರ್ಸ್ಕೊಂಡು ಹೋಗ್ತಾ ಇರೋದು ಅಂತ?
ಸರ್ ಸರ್, ಇದು మా అప్ప పితృార్జిత నుంచి ಇದು ಕೆಲಸ ಮಾಡೋದು ಕಲೆ.
ಹ್ಞೂ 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 ಕಲೆ ಕಲೆ ಅದು. ಹಾಂ.
ತೋಲುಬೊಂಬೆ ಆಟ ಆಡಿಸೋದು, ಇದು ಹಾರ್ಸು ಆಡಿಸೋದು, ಈ ಥರ ಲೆದರು ತಗೊಳ್ಬೇಕು ಇಲ್ಲಿ ಮಾರ್ಕೆಟಲ್ಲಿ.
ಹ್ಞೂ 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 ಹ್ಞೂ
అది ಎಲ್ಲ ఎండకు తెలుగులో చెప్తున్నా,
ಹ್ಞೂ ಹ್ಞೂ పరం చెప్పండి.
తెలుగులో అక్కడ మార్కెట్లో పోయి చర్మం తీసుకొని వచ్చి అంతా ఈ తరగా క్లీన్ చేసి, వెంట్రుకలు అంతా క్లీన్ చేసి వెండికేసి ఇది కట్ చేసి మళ్ళా డ్రాయింగు అంతా వేసి,
ಹ್ಞೂ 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 ಹ್ಞೂ
ఇదంతా నైస్, వెరీ నైస్ వర్క్ చేసి ఇదంతా చేతి వర్క్
ఓకే ఓకే. అది ఎక్స్ప్లెయిన్ చేయండి, ఇది ఏమి అర్థమిస్తుంది ఇది అని.
సార్. ఇది స్టోరీ సార్. ఇది శ్రీరాముల చరిత్ర.
ಹ್ಞೂ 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 ಹ್ಞೂ
ఇది శ్రీరాముల చరిత్ర అంటారు దీన్ని.
ಹ್ಞೂ ಹ್ಞೂ ಹ್ಞೂ
ఇది గోపికల కృష్ణుడు అంటారు,
ಹ್ಞೂ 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 ಹ್ಞೂ
గోపికృష్ణుడు. ఇది ಇದು ಗೀತಾ ಉಪದೇಶ.
ಗೀತೋಪದೇಶ.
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 ಗೀತೋಪದೇಶ. ಇದು ಗಣೇಶ, ತಾಂಡವ ಗಣೇಶ.
ತಾಂಡವ ಗಣೇಶ.
ಇದು ಭಾರತ, ಕುರುಕ್ಷೇತ್ರ.
ಹ್ಮ್ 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 ಹ್ಮ್
ಕುರುಕ್ಷೇತ್ರ ಎಲ್ಲ ಸ್ಟೋರಿ ಸರ್.
ಹ್ಮ್
ಇದು ಅಭಿಮನ್ಯುಡು, ಕರ್ಣುಡು, ದುರ್ಯೋಧನುಡು, ದುಶಾಸನುಡು, ಎಲ್ಲ ಅರ್ಜುನುಡು, ಶ್ರೀಕೃಷ್ಣುಡು, ಎಲ್ಲ ಇದು ಸ್ಟೋರಿ.
ಹ್ಮ್ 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 ಹ್ಮ್.
ಕುರುಕ್ಷೇತ್ರ ಅದು ಸ್ಟೋರಿ ಇದು.
ಅಂದರೆ ಒಂದೇ ಇದರಲ್ಲಿ ಕುರುಕ್ಷೇತ್ರ ಸ್ಟೋರಿ ಹೇಳಿದ್ದೀರಾ?
ಹೌದು ಸರ್, ಹೌದು.
ಹಾಂ ಹಾಂ.
ಇದು ದಶಾವತಾರ.
ಹ್ಮ್
ಕೃಷ್ಣ ಎಣ್ಣೆ ಅವತಾರ ಅಂದರೆ ಅನ್ಯ ಅವತಾರ ಇದು.
ಹ್ಮ್ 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 ಹ್ಮ್. ಕೃಷ್ಣ ಎಷ್ಟು ಅವತಾರ ತಾಳಿದ್ದಾನೆ ಅಂದ್ಬಿಟ್ಟು ದಶಾವತಾರ ಕೃಷ್ಣಂದು.
ಇದು ಹೌದು, ದಶಾವತಾರ ಇದು ಸ್ಟೋರಿ.
ಹಾಂ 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 ಹಾಂ.
ಇದು ಎಲಿಫೆಂಟು, ಅದು ನೆಮಲಿ.
ಹ್ಮ್ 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 ಹ್ಮ್. ನವಿಲಿ, ನವಿಲು.
ಹಾಂ ಸರ್, ಹಾಂ, ಈ ಥರ ಸರ್.
ಹ್ಮ್. ಯಾಕೆ ನೀವು ಇದೇ ಒಂದು ಕೆಲಸವನ್ನು ಕಂಟಿನ್ಯೂ ಆಗಿ ಮಾಡ್ಕೊಂಬರ್ತಾರೆ, ಏನು ರೀಸನ್ಗೆ? ಅಥವಾ ಉಳಿಸ್ಕೊಂಬರ್ಬೇಕು ಈ ಕಲೆನ ಅಂತ ಅನ್ನೋದಾ ಹೇಗೆ?
ಸರ್ ಹೌದು ಸರ್, ಅದು ಈ ಕಲೆ ಅಂದರೆ ಎಲ್ಲರಿಗೂ ಪ್ರೇಮರ್ಸ್, ಪ್ರೇಮ, ಪ್ರೀತಿ, ಪ್ರೇಮರ್ಸು, ವೆರಿ ನೈಸ್ ವರ್ಕು.
ಹಾಂ ಹಾಂ ಹಾಂ. ಪ್ರೇಮ, ಪ್ರೀತಿ. ಹ್ಮ್ ಹ್ಮ್ ಹ್ಮ್
ಯಾರೂ ಇದು ಲೈಕ್ ಮಾಡ್ತಾರೆ,
ಹ್ಮ್. ಎಲ್ಲರೂ ಲೈಕ್ ಮಾಡ್ತಾರೆ.
ಎಲ್ಲರೂ, ಎಲ್ಲ ದೇಶಗಳನ್ನು ಲೈಕ್ ಮಾಡ್ತಾರೆ ಸರ್ ಇದು ಈ ಕಲೆ.
ಹ್ಮ್. ಓಕೆ. ಹ್ಮ್ ಹ್ಮ್.
ಹಾಂ, ಇದು
ಚಿತ್ರಕಲಾ ಪರಿಷತ್ಗೆ ಎಷ್ಟು ವರ್ಷಗಳಿಂದ ಬರ್ತೀರಾ ಇಲ್ಲಿಗೆ?
ಸರ್, ಇದು 30 ವರ್ಷದಿಂದ ಬರ್ತಾಯಿದೆ ಸರ್.
30 ವರ್ಷದಿಂದ ಪ್ರತಿ ವರ್ಷ ಬರ್ತೀರಾ?
ಹೌದು ಸರ್, ಹೌದು.
ಹ್ಮ್ ಹ್ಮ್. ಬೇರೆ ಬೇರೆ ಎಲ್ಲಾದರೂ ಹೋಗ್ತೀರಾ ನೀವು?
ಬೇರೆ ಬೇರೆ ಇದು ಡಿಲ್ಲಿಗೆ ಹೋಗ್ತಾ ಇದೆ, ಹೈದರಾಬಾದ್ ಹೋಗ್ತಾ ಇದೆ, ಚೆನ್ನೈ ಹೋಗ್ತಾ ಇದೆ, ಬೊಂಬಾಯಿ ಹೋಗ್ತಾ ಇದೆ, ಗುರ್ಗಾಮ್, ಹರಿಯಾಣಕ್ಕೆ ಹೋಗ್ತಾ ಇದೆ.
ಹ್ಮ್ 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 ಹ್ಮ್. ಹೋಗಿ ಬಂದಿದ್ದೀರಾ?
ಹೌದು ಸರ್, ಹೌದು ಹೌದು
ಹ್ಮ್ ಹ್ಮ್ ಹ್ಮ್. ಈಗ ಒಂದು ಇದು ಏನು ರೇಟ್ಗೆ ಮಾರ್ತೀರಾ ನೀವು?
ಸರ್. ಇದು 45,000 ಇದು, ಇದು ಇದು 65,000 ಇದು, 65 ಇದು, ಅದು 20,000 ಅದು, ಅದು 40,000, 45,000 ಅದು, ಇದು 30,000 ಇದು
45,000. ಹ್ಮ್ ಹ್ಮ್ ಹ್ಮ್. ಹಾಂ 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 ಹಾಂ. ಹ್ಮ್ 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 ಹ್ಮ್. ಅದು ಒಂದು ಮಾಡಲಿಕ್ಕೆ ಎಷ್ಟು ದಿನ ಟೈಮ್ ತಗೊಳತ್ತೆ ನಿಮಗೆ?
ಸರ್. ಇದು 5 ತಿಂಗಳು ಸರ್.
5.5 ತಿಂಗಳು ಒಂದು ಮಾಡೋಕ್ಕೆ.
ಹಾಂ, ಹೌದು ಸರ್.
ಎಷ್ಟು ಜನ ಮಾಡ್ತೀರಾ ಅದನ್ನು? ಒಬ್ಬರೇನಾ?
ಒಬ್ಬರು ಇಬ್ಬರು ಹ್ಞೂ ಮಾಡ್ತಾಯಿದೆ.
ಒಬ್ರು ಇಬ್ಬರು ಮಾಡೋದು. ಹ್ಮ್ ಹ್ಮ್. ಲೈಫ್ ಟೈಮ್ ಇದು ಏನು ಕಲರ್ ಗಿಲ್ಲರ್ ಏನು ಹೋಗಲ್ವಾ?
ಏನಾಗಿಲ್ಲ ಸರ್.
ಹಾಂ
ಇದು ಎಷ್ಟು ವರ್ಷದಿಂದನೂ ಕಲರೂ ಏನೂ ಆಗಿಲ್ಲ, ಈ ಹಾಡ್ಸು ಏನೂ ಆಗಿಲ್ಲ,
ಹಾಂ. ಹ್ಮ್
1000 ವರ್ಷములు ಕೂಡ ಏನಾಗಿಲ್ಲ.
ಹ್ಮ್. ಸರಿ ಸರ್, ಇವತ್ತು ಚಿತ್ರಸಂತೆ 21ನೇ ಚಿತ್ರಸಂತೆ ನಡೀತಾ ಇದೆ. ನೀವು ಕೂಡ ಇಲ್ಲಿ ಬಂದು ನೋಡಿದ್ರ ಎಷ್ಟು ರೀತಿಯಾಗಿ ಕಲಾವಿದರು ಭಾಗಿಯಾಗಿದ್ದಾರೆ? ಓವರ್ ಆಲ್ ಕಲಾವಿದರು ಮತ್ತೆ ಚಿತ್ರಗಳೆಲ್ಲ ನೋಡೋದಾದ್ರೆ ಏನ್ ಹೇಳ್ಬೋದು ಸರ್ ನೀವು?
ಇದು 21ನೇ ಚಿತ್ರಸಂತೆ. ನಾನು 20 ಚಿತ್ರಸಂತೆಗಳನ್ನು ಇಲ್ಲಿ ನೋಡಿದ್ದೇನೆ. ಇಲ್ಲಿ ರಾಷ್ಟ್ರದ ಬೇರೆ ಬೇರೆ ಭಾಗಗಳಿಂದಲೂ ಈ ಚಿತ್ರಸಂತೆಯಲ್ಲಿ ನಮ್ಮ ಕಲಾವಿದರು ತಮ್ಮ ಕೈ ಚಳಕವನ್ನು ತೋರಿಸಿ ಬಹಳ ಸುಂದರವಾದಂತಹ ಚಿತ್ರಗಳನ್ನು ರಚಿಸಿದ್ದಾರೆ. ಪ್ರಾಕೃತಿಕ ಸೌಂದರ್ಯ ಇರ್ಬೋದು, ವರ್ಣ ಚಿತ್ರಗಳಿರ್ಬೋದು, ಹಾಗೂ ದೈವ ದೇವತೆಗಳ ಚಿತ್ರಗಳಿರ್ಬೋದು, ಹಾಗೂ ಪ್ರಸಿದ್ಧ ವ್ಯಕ್ತಿಗಳ ಚಿತ್ರಗಳನ್ನು ರಚಿಸಿ ಬಹಳ ಆಕರ್ಷಣೀಯವಾದಂಥ ರೀತಿಯಲ್ಲಿ ವರ್ಷಾನುಗಟ್ಟಲೆ ಅದನ್ನು ಶ್ರಮವಹಿಸಿ ಬಹಳ ಸುಂದರವಾದಂಥ ಕೃತಿಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ.
ಶ್ರಮವಹಿಸಿ
ಈ ಚಿತ್ರಸಂತೆ ನಮ್ಮ ದೇಶದಲ್ಲಿ, ಕರ್ನಾಟಕದಲ್ಲಿ, ಅದರಲ್ಲಿ ಬೆಂಗಳೂರಿನಲ್ಲಿ ನಡೆಯುತ್ತಿರುವುದು ಬಹಳ ಸಂತೋಷವಾದಂತಹ ವಿಚಾರ. ಇಲ್ಲಿ ಬೆಂಗಳೂರಿನಲ್ಲಿರುವಂತಹ ಬೇರೆ ಬೇರೆ ರಾಜ್ಯಗಳ, ವಿದೇಶಗಳ ಪ್ರವಾಸಿಗರಿರ್ಬೋದು, ಸ್ಥಳೀಯರ ಇರ್ಬೋದು, ಚಿತ್ರದ ಆಸಕ್ತಿ ಇರುವಂತಹ ಎಲ್ಲ ಕಲಾವಿದರು ಹಾಗೂ ಸಾಮಾನ್ಯ ಜನರು ಇದರಲ್ಲಿ ಭಾಗವಹಿಸಿ ಬಹಳ ಒಂದು ಯಶಸ್ವಿಯಾದಂತಹ ಚಿತ್ರಸಂತೆ ಇಲ್ಲಿ ನಡೆಯುತ್ತಿದೆ.
ಕಲಾವಿದರು. ಕಲೆ ಯಾರಪ್ಪನ ಸೊತ್ತು ಅಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಸದ್ಯ ಈ ಒಂದು ದೃಶ್ಯಗಳಿಗೆ ಸಾಕ್ಷಿಯಾಗುವಂಥದ್ದೇ. ಪ್ರತಿ ವರ್ಷ ಬೆಂಗಳೂರಿನ ಚಿತ್ರಕಲಾ ಪರಿಷತ್ನಲ್ಲಿ ಆಯೋಜನೆ ಮಾಡುವಂತಹ ಚಿತ್ರಸಂತೆ ಉದಾಹರಣೆ ಆಗುತ್ತೆ. ಪ್ರತಿ ವರ್ಷವೂ ಕೂಡ ಇದೇ ತಿಂಗಳ ಜನವರಿ ತಪ್ಪಿದ್ರೆ ಡಿಸೆಂಬರ್ ತಿಂಗಳಲ್ಲಿ ಚಿತ್ರಸಂತೆ ಆಯೋಜನೆ ಮಾಡ್ತಾ ಹೋಗುತ್ತೆ. ಇದು ಈ ಬಾರಿಯೂ ಕೂಡ ಚಿತ್ರಸಂತೆಯನ್ನು ಆಯೋಜನೆ ಮಾಡುವಂಥದ್ದು. 1680 ಒಂದು ಕಲಾವಿದರು ಇವತ್ತು ಭಾಗಿಯಾಗಿರುವಂಥದ್ದು. ಒಂದೊಂದು ಕಲಾವಿದರು ಕೂಡ ಒಂದೊಂದು ವಿಶೇಷವಾದಂತಹ ಒಂದು ಚಿತ್ರಗಳನ್ನು ಬಿಡಿಸುವಂತಹ ಒಂದು ಕಲೆಯನ್ನು ಹೊಂದ್ಕೊಂಡಿರುವಂಥದ್ದು. ನಾನು ಈಗ ಪ್ರಮುಖವಾಗಿ ತೋರಿಸುವಂಥ ವಿಜಲ್ಗಳೇನಿದ್ದಾವೋ ಅವೆಲ್ಲವೂ ಕೂಡ ಈ ವಿಜಲ್ಗಳಿಗೆ ಸಾಕ್ಷಿ ಆಗ್ತಿರುವಂಥ ವಿಜಲ್ಗಳನ್ನು ನಾನು ಇವಾಗ ತೋರಿಸೋದಾದರೆ ಸಂಪೂರ್ಣವಾಗಿ ಚರ್ಮದ ಒಂದು ಮೂಲಕವಾಗಿ ಈ ಚಿತ್ರಗಳನ್ನು ಬಿಡಿಸಿರುವಂಥದ್ದು. ಪ್ರತಿಯೊಂದು ಚಿತ್ರವೂ ಕೂಡ ರಾಮಾಯಣ, ಮಹಾಭಾರತ ಎನ್ನುವಂಥ ನಿಟ್ಟಿನಲ್ಲಿ ಆ ಕಥೆಗಳನ್ನು ಉಳ್ಳಂತಹ ಚಿತ್ರಗಳನ್ನು ಸದ್ಯ ಇಲ್ಲಿ ಪ್ರತಿಯೊಂದು ಒಂದು ಚಿತ್ರಗಳೇನು ಸಾಕ್ಷಿ ಆಗ್ತಿದ್ದಾವೆ ಅವೆಲ್ಲವೂ ಕೂಡ ಒಂದೊಂದು ಕಥೆಯನ್ನು ಹೇಳ್ತಾ ಇರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಇನ್ನೊಂದು ಸಾಕ್ಷಿ ಆಗ್ತಿರುವಂತಹ ವಿಜಲನ್ನು ನಾನಿಲ್ಲಿ ತೋರಿಸುವಂಥದ್ದು ಏನಿದೆ, ಈ ಒಂದು ಚಿತ್ರ ಏನಿದೆಯೋ, ಈ ಕಲೆ ಎನ್ನುವಂಥದ್ದು ಏನಿದೆಯೋ, ಈ ಚಿತ್ರದ ಸಂಪೂರ್ಣವಾದಂತಹ ಮಾಹಿತಿ ರಾಮಾಯಣದ ರೂಪವನ್ನು ಇಲ್ಲಿ ತೋರಿಸ್ತಾ ಇರುವಂಥದ್ದು. ಈ ಒಂದು ಚಿತ್ರ ಏನಿದೆಯೋ ಇದು 2008ರಲ್ಲಿ ನ್ಯಾಷನಲ್ ಅವಾರ್ಡನ್ನು ಕೂಡ ಗಳಿಸಿರುವಂಥದ್ದು. ಇಲ್ಲಿ ನೋಡ್ತಾ ಹೋಗೋದಾದರೆ ದಶರಥ ಮಹಾರಾಜರು, ರಾಮ, ಸೀತೆ ಸೇರಿದಂತೆ ಲಕ್ಷ್ಮಣ ಅವರೆಲ್ಲರೂ ಕೂಡ ವನವಾಸಕ್ಕೆ ಹೋಗುವಂಥದ್ದಾಗಲಿ ಸೇರಿದಂತೆ ನಾನಾ ರೀತಿಯಾದಂತಹ ರಾಮಾಯಣ ಎನ್ನುವಂಥದ್ದು ಏನು ಕಥೆ ಇದೆಯೋ ಇದು ಸಂಪೂರ್ಣವಾಗಿ ಇಲ್ಲಿ ಉಲ್ಲೇಖ ಆಗಿರುವಂಥದ್ದು. ಚಿತ್ರಗಳಲ್ಲೂ ಕೂಡ ಸಾಕ್ಷಿ ಆಗ್ತಿರುವಂಥ ವಿಚಾರವಾಗಿ ನೋಡೋದಾದರೆ ರಾಮ, ಲಕ್ಷ್ಮಣ, ಸೀತೆ ವನವಾಸಕ್ಕೆ ಹೋಗಿರುವಂಥದ್ದು, ಸೀತೆ ಜಿಂಕೆಯನ್ನು ಕೇಳುವಂತಹ ವಿಚಾರವಾಗಿ ಇಲ್ಲಿ ನೋಡೋದಾದರೆ ಇಲ್ಲಿ ಅದಾದ ನಂತರ ರಾವಣ ಬರ್ತಾನೆ. ರಾವಣ ಸೀತೆಯನ್ನು ಅಪಹರಿಸಿ ಹೋಗುವಂಥ ದೃಶ್ಯ ಇಲ್ಲಿ ಸಾಕ್ಷಿ ಆಗ್ತಾ ಇದೆ. ಅಪಹರಿಸಿ ಹೋಗುವಂಥ ಸಂದರ್ಭದಲ್ಲಿ ರಾವಣ ಮತ್ತು ಸೀತೆ ಏನಿಲ್ಲಿ ಈ ಒಂದು ವಾಹನದಲ್ಲಿ ಕೂತ್ಕೊಂಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಸೀತೆ ಮಾತೆಯನ್ನ ಉಳಿಸ್ಬೇಕು, ಆಕೆಯನ್ನು ಸೇವ್ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಜಟಾಯು ಕೂಡ ಒಂದು ಪಕ್ಷಿ ಬರುತ್ತೆ. ಜಟಾಯು ಪಕ್ಷಿಯನ್ನು ಕೂಡ ಇಲ್ಲಿ ಆ ಪಕ್ಷಿಯನ್ನು ಸಂಹಾರ ಮಾಡುವಂಥ ಒಂದು ರಾವಣನ ದೃಶ್ಯ ಕೂಡ ಇಲ್ಲಿ ಸಾಕ್ಷಿ ಆಗುತ್ತೆ. ಅದಾದ ಬಳಿಕ ಇಲ್ಲಿ ಮತ್ತು ದೃಶ್ಯಗಳಲ್ಲಿ ನೋಡೋದಾದ್ರೆ ಲಕ್ಷ್ಮಣ ಇದ್ದಾನೆ, ರಾಮ ಇದ್ದಾನೆ. ಅದಾದ ನಂತರ ಹನುಮಂತ ಸೇರಿದಂತೆ ಇದು ಏನು ಶ್ರೀ ಲಂಕೆಗೆ ಹೋಗಿ ಅಲ್ಲಿ ಯುದ್ಧ ಮಾಡುವಂಥದ್ದು ಏನಿದೆ ಅವೆಲ್ಲವೂ ಕೂಡ ಈ ಒಂದು ಚಿತ್ರದಲ್ಲಿ ಒಂದೇ ಚಿತ್ರದಲ್ಲಿ ಉಲ್ಲೇಖ ಮಾಡಿರೋ ಕಾರಣದಿಂದಾಗಿ 2008ರಲ್ಲಿ ಈ ಒಂದು ಕಲೆಗೆ ನ್ಯಾಷನಲ್ ಅವಾರ್ಡ್ ಕೂಡ ಬಂದಿದೆ ಎನ್ನುವಂಥ ನಿಟ್ಟಿನಲ್ಲಿ ಕೂಡ ಈ ಚಿತ್ರವನ್ನು ಬಿಡಿಸುವಂತಹ ಕಲಾವಿದರು ಕೂಡ ಹೇಳ್ತಿರುವಂಥದ್ದು. ಸದ್ಯ ಇದಕ್ಕೆ ಬೆಲೆ ಎಷ್ಟಪ್ಪ ಎನ್ನುವಂಥ ನಿಟ್ಟಿನಲ್ಲಿ ನೋಡೋದಾದ್ರೆ 1.5 ಲಕ್ಷ ರೂಪಾಯಿ ಹೇಳ್ತಿರುವಂಥದ್ದು. ಇದನ್ನು ಕೊಂಡುಕೊಳ್ಳುವಂಥವ್ರು ಕೂಡ ಸಾಕಷ್ಟು ಜನ ಬಂದು ಕೇಳ್ತಿದ್ದಾರೆ. 1.5 ಲಕ್ಷಕ್ಕಾಗಲ್ಲ, ಒಂದು 10-20 ಸಾವಿರ ವೇರಿಯೇಷನ್ ಮಾಡ್ಕೊಂಡು ಕೊಡಿ ಎನ್ನುವಂಥ ನಿಟ್ಟಿನಲ್ಲಿ ಕೂಡ ಈ ಚಿತ್ರವನ್ನು ಕೇಳಲಿಕ್ಕೆ ಸಾಕಷ್ಟು ಜನ ಬರ್ತಿರುವಂಥದ್ದು. ಅದರಲ್ಲೂ ನಾನು ಆಗಲೇ ತೋರಿಸಿರುವಂಥ ವಿಜುವಲ್ಗಳಲ್ಲಿ ನೋಡೋದಾದ್ರೆ ಈ ಚಿತ್ರಗಳಿಗೆ ಸಾಕಷ್ಟು ಬೇಡಿಕೆ ಇರುವಂಥದ್ದು. ಫಾರಿನರ್ಗಳು ಬಂದು ಆ ಚಿತ್ರಗಳನ್ನು ಕೊಳ್ಳಿಕ್ಕೆ ಮುಂದಾಗ್ತಾ ಇದ್ದಾರೆ. ಅವ್ರಿಗೆ ಬೇಕಾದಂತಹ ಬೆಲೆಯಲ್ಲಿ ಕೊಂಡುಕೊಳ್ಳು ಹೋಗುವಂಥ ಕೆಲಸ ಸದ್ಯ ಈ ಒಂದು ಚರ್ಮದ ರೂಪದಲ್ಲಿ ಒಂದು ಬಿಡಿಸಲಾಗಿರುವಂಥ ಚಿತ್ರಗಳಿಗೆ ಸಾಕಷ್ಟು ಬೇಡಿಕೆ ಇರುವಂಥದ್ದು. ಈ ಕಾರಣದಿಂದಾಗಿ ಈ ಚಿತ್ರಕಲೆ ಎಲ್ಲಿಂದ ಬಂದಿದ್ದಾರೆ, ಅವರು ಎಲ್ಲಿಯವರು ಅಂತ ಎನ್ನುವಂಥ ನಿಟ್ಟಿನಲ್ಲಿ ನೋಡೋದಾದರೆ ಆಂಧ್ರ ಪ್ರದೇಶದಿಂದ ಬಂದಿರುವಂಥದ್ದು. ಈ ಕಲಾವಿದರು ಸಾಕಷ್ಟು ಚಿತ್ರಗಳನ್ನು ಬಿಡಿಸ್ಕೊಂಡು ಬಂದಿರುವಂಥದ್ದು ಕೂಡ ಇಲ್ಲಿ ಸಾಕ್ಷಿ ಆಗ್ತಾ ಇದೆ. ಸದ್ಯ ಇನ್ನೊಂದು ಭಾಗದಲ್ಲಿ ನೋಡೋದಾದರೆ ಇಲ್ಲೂ ಕೂಡ ಸಾಕಷ್ಟು ಚಿತ್ರಗಳನ್ನು ಬಿಡಿಸಿರುವಂಥದ್ದು. ಇವರು ನಮ್ಮ ರಾಜ್ಯದವರು ಏನೋ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಅವರು ಯಾಕೆ ಯಾವ್ಯಾವ ಚಿತ್ರಗಳನ್ನ ಬಿಡಿಸಿದ್ದಾರೆ, ಏನೇನು ಉದ್ದೇಶವನ್ನು ಇಟ್ಟುಕೊಂಡು ಯಾವ್ಯಾವ ಚಿತ್ರಗಳು ಯಾವ್ಯಾವ ಉದಾಹರಣೆಯನ್ನು ಕೊಡ್ತದೆ, ಏನೇನು ಕತೆಗಳನ್ನು ಹೇಳ್ತವೆ ಎನ್ನುವಂಥ ನಿಟ್ಟಿನಲ್ಲಿ ಕೇಳ್ತಾ ಹೋಗೋಣ. ಇಲ್ಲೇ ಇದ್ದಾರೆ ನಮ್ಮ ಜೊತೆಗೆ ಕಲಾವಿದರಿದ್ದಾರೆ, ಈ ಚಿತ್ರವನ್ನು ಬಿಡಿಸುವಂಥ ಕಲಾವಿದರು.
ಎಸ್
ಸರ್, ಏನು ಉದ್ದೇಶ, ಏನೇನು ಹೇಳುತ್ತೆ ಈ ಚಿತ್ರಗಳು, ಏನೇನು ಉದಾಹರಣೆ ತೋರಿಸುತ್ತೆ, ಏನು ಜೀವನ ಚರಿತ್ರೆಗಳು ಸರ್ ಇವು?
ಸರ್, ನಮಸ್ಕಾರ ಸರ್. ಇದೇ ನಮ್ಮ ಪಿಕ್ಚರ್ ಎಲ್ಲ ಒಂದೊಂದು ಸ್ಟೋರಿ ಇಟ್ಕೊಂಡು ನಾನು ಬರೆದಿರೋದು.
ಹ್ಮ್ ಹ್ಮ್
ಇದು basically ladies has to speak.
ಹ್ಮ್ ಹ್ಮ್ ಹ್ಮ್
ಅದು ಅವರು ಮಾತಾಡಬೇಕು, ಮಾತಾಡಿ ಬಂದು ಮುಂದಕ್ಕೆ ಬಂದು ಅವರು ಎಲ್ಲ ಜಾಗದಲ್ಲಿ ಅವರು ವಿನ್ ಆಗುತ್ತಾರೆ.
ಹ್ಮ್
ಸೊ ಅದಕ್ಕೆ time is silent. So that time silent ಆದರೆ ಅವರು ಕಷ್ಟನೇ.
ಹ್ಮ್ ಹ್ಮ್ ಹ್ಮ್
ಆ ಟೈಮ್ ಅದು ಬ್ರೇಕ್ ಮಾಡಿಕೊಂಡು ಅವರು ಮುಂದಕ್ಕೆ ಬಂದು ಮಾತಾಡಬೇಕು. ಮಾತಾಡಿದ್ರೆ ಅವರು victory, they are to victory.
ಹ್ಮ್ ಹ್ಮ್ hmm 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 hmm
So ಅದಕ್ಕೆ ನಾನು ಇದು ಆ ಸ್ಟೋರಿ ಇಟ್ಕೊಂಡು ಬರೆದಿರೋದು.
ಅಂದರೆ ಮಹಿಳೆಯರನ್ನ ಮೌನವಾಗಿ ಬಿಡೋದು ಬೇಡ, ಆ ಮೌನವಾಗಿದ್ರೂ ಕೂಡ ಅವರ ಒಳಗಡೆ ಸಾಕಷ್ಟು ಮಾಹಿತಿ ಇರುತ್ತೆ.
ಬೇಡ, ಅವರು ಕೂಡ ಅವರು ಮುಂದಕ್ಕೆ ಹೌದೌದು, they are feel very bad. So based on that, that's what that face itself is looking very sad.
Hmm hmm
But ಅದು ಮಾತಾಡಬೇಕು ಅಂತ ಒಂದು ಆಸೆ ಇಟ್ಕೊಂಡು ಆ ಎಕ್ಸ್ಪ್ರೆಷನ್ ಹಂಗೆ ಬರೆದಿದ್ದಾರೆ.
okay okay ಹ್ಮ್ ಹ್ಮ್ ಓಕೆ. ಈ ಚಿತ್ರಕ್ಕೆ ಒಂದು ಕಲೆಗೆ ಎಷ್ಟು ಬೆಲೆ ಹೇಳ್ತಿದ್ದೀರಾ ಸರ್?
ಇದು ಒಂದು 1.2, ಒಂದು ಲಕ್ಷ ಲಕ್ಷ.
ಓಕೆ ಓಕೆ, 1.5 ಲಕ್ಷ. ಹ್ಮ್ ಇನ್ನು ಬೇರೆ ಚಿತ್ರಗಳನ್ನು ನೋಡೋದಾದ್ರೆ ಏನೇನು ಚಿತ್ರಗಳಿದ್ದಾವೆ, ಅವು ಏನು ಸಂದೇಶವನ್ನು ಕೊಡ್ತವೆ ಸರ್ ಇವು?
ಸೊ ಬೇರೆ ಚಿತ್ರ ಇದು ಬಂದು ಇದು Series of Krishna series.
Okay okay okay.
ಅದು ಫಸ್ಟ್ ಸೀರೀಸ್ ಅಂದರೆ ಇದು ಕೃಷ್ಣ ಹುಟ್ಟಿದ ಮೇಲೆ ವಾಸುದೇವರ ಅದು ಕರ್ಕೊಂಡು ಗೋಕುಲ ಬರಬೇಕು.
ಹ್ಞೂ
ಅದು ಯಮುನಾ ನದಿಯೆಲ್ಲ ಬಿಟ್ಬಿಟ್ಟು ಬಂದು ಅದು ಒಂದು ಫಸ್ಟ್ ಶಾಟ್.
ಹ್ಞೂ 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 ಹ್ಞೂ
ಸೆಕೆಂಡ್ ಅದು ಒಂದೊಂದು ಫ್ರೇಮ್ ಬರಬೇಕು.
ಹ್ಞೂ ಹ್ಞೂ
ಆಮೇಲೆ ಇದು ಒಂದು ಕೃಷ್ಣ ರಾಧಾ ಒಂದು romantic, hidden romantic atmosphere ಇಟ್ಕೊಂಡು ಬರೆದಿರೋದು.
okay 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 okay.
ಸೊ ಹಂಗೆ
Sir ಎಷ್ಟು ವರ್ಷಗಳಿಂದ ಸರ್ ಈ ಕಲೆಯಲ್ಲಿ ನೀವು ತೊಡಗಿರುವಂಥದ್ದು?
ನಾನು ಚಿಕ್ಕ ವಯಸ್ಸಿನಲ್ಲಿ ಶುರುವಾಗಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ ಬಿಟ್ವೀನ್ ಅಡ್ವರ್ಟೈಸಿಂಗ್ನಲ್ಲಿ ಕೆಲಸ ಮಾಡಿದ್ದೀವಿ.
ಹ್ಞೂ
ಅದು ಬಿಟ್ಟು ಆರ್ಕಿಟೆಕ್ಟು, ನಾನು ಆರ್ಕಿಟೆಕ್ಟು ಕೂಡ, ಇಂಟೀರಿಯರ್ ಮತ್ತು ಸಿವಿಲ್ ಇಂಜಿನಿಯರಿಂಗ್ ಅದು ಎಲ್ಲ.
ಹ್ಞೂ
ಈಗ ಸಿವಿಲ್ ಇಲ್ಲ, ಒಳ್ಳೆಯ ಇಂಟೀರಿಯರ್ ಮಾಡ್ತಾಯಿದೆ.
ಹ್ಞೂ ಓಕೆ. ನೀವು ಇಲ್ಲಿವರೆಗೂ ಯಾವ ಚಿತ್ರಗಳು ಬಿಡಿಸಿರುವಂಥ ವಿಚಾರವಾಗಿ ಯಾವುದು ವಿಶೇಷವಾಗಿರುವಂಥ ಚಿತ್ರ ಎಷ್ಟು ಬೆಲೆಗೆ ಸೇಲ್ ಆಗಿರ್ಬೋದು ಅಂದರೆ ಕೇಳಿರ್ಬೋದು ಜನ ಸರ್?
ಅದು ಮ್ಯಾಕ್ಸಿಮಮ್ ಒಂದು 3 ಲ್ಯಾಕ್ ಪೇಂಟಿಂಗ್ ಕೂಡ ಸೇಲ್ ಆಗಿದೆ ನನಗೆ.
ಹ್ಞೂ
ದೊಡ್ಡ ಒಂದು ಎಲಿಫೆಂಟ್ ಬರೆದಿದೆ, ಅದು ಕೂಡ ಸೇಲ್ ಆಗಿದೆ ನನಗೆ.
ಒಂದು ಚಿತ್ರ ಬಿಡಿಸ್ಲಿಕ್ಕೆ ಒಂದು ಫ್ರೇಮನ್ನು ರೆಡಿ ಮಾಡಲಿಕ್ಕೆ ಫೈನಲ್ ಎಷ್ಟು ದಿನ ಟೈಮ್ ತೊಗೊಳುತ್ತೆ?
ಅದು ಡಿಪೆಂಡ್ಸ್ ಆನ್ ಅದು ಡೀಟೇಲ್ ವರ್ಕ್ ಆಗಿದ್ರೆ ತುಂಬ ಟೈಮ್ ಆಗುತ್ತೆ ಅದು.
ಹ್ಞೂ
ಇಲ್ಲಾಂದರೆ ಅದು ಒಂದು 100 ಅವರ್ಸ್ ಇದ್ದರೆ ಸಾಕು, 15 to 20 days ಒಳಗೆ ಮಾಡ್ಬೋದು.
ಹ್ಞೂ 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 ಇಲ್ಲಿ ಬಂದು ಕೇಳಿದ್ರೆ ಸರ್ ಯಾರಾದರೂ ಒಂದು ಫೈಂಟ್ ಎಷ್ಟು ಅಂತ?
ಹೌದು, ಇದು ಕೇಳ್ಕೊಂಡು ಹೋಗಿದೆ, ಮತ್ತು ಇದೆರಡು ಪೇಂಟಿಂಗ್ ಕೇಳ್ಕೊಂಡು ಹೋಗಿದೆ.
ಹ್ಞೂ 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 ಹ್ಞೂ
ಅದು ವಾಪಸ್ ಬರ್ತೀನಿ ಅಂತ ಹೇಳಿದೆ, ನೋಡೋಣ. ಇಲ್ಲಿ ಒಳಗಡೆ ಯಾರು ಬರೋದಕ್ಕೆ ಇಷ್ಟಪಡೋದು, ಜನ ಕಡಿಮೆ ಇದೆ.
ಜನ ಕಡಿಮೆ ಇದ್ದಾರೆ, ಹೊರಗಡೆ ಇರಬೇಕಿತ್ತು ಅಂತೇಳಿ.
ಹೌದು, ಅದು ತುಂಬ ಕಷ್ಟ.
ಓಕೆ ಓಕೆ. ಅಂದರೆ ಇಲ್ಲಿ ಇನ್ಸೈಡು ರೆಸ್ಪಾನ್ಸ್ ಇಲ್ಲ.
ಈಗ ಇಲ್ಲ ಇಲ್ಲ, ಔಟ್ಸೈಡ್ ಆದರೆ ಅದು ಖಂಡಿತವಾಗಿ ಪೇಂಟಿಂಗ್ ಎಲ್ಲ ಕೊಡ್ಬೋದು, ಸೇಲ್ ಆಗ್ತದೆ.
ಹಾಂ, ಸೇಲ್ ಆಗ್ತಿತ್ತು, ಕೇಳ್ತಿದ್ರು.
ಹೌದು ಹೌದು, ನೋಡೋಣ.
Okay okay okay
ಈಗ ನನಗೆ ಸಿಕ್ಕಿರೋದು ಈ ಜಾಗ, ನೋಡೋಣ, ಲಕ್ ಇರಬೇಕು.
okay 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 okay.
Thank you, thank you very much.
Okay, ನೋಡಿದ್ರಲ್ಲ ಕಲಾವಿದರ ಮಾತಾಗಿರುವಂಥದ್ದು. ಅಂದರೆ ನಾವು ಬೆಲೆ ಕಟ್ಟಿ ಈ ಚಿತ್ರಗಳನ್ನು ಬಿಡಿಸಿಲ್ಲ, ನಮ್ಮ ಕಲೆಗೊಂದು ಬೆಲೆ ಸಿಗಲಿ, ಅದಕ್ಕೆ ಸೂಕ್ತವಾದಂಥ ಒಂದು ಜನರ ರೆಸ್ಪಾನ್ಸ್ ಸಿಗಲಿ ಎನ್ನುವಂಥ ನಿಟ್ಟಿನಲ್ಲಿ ಅವರ ಉದ್ದೇಶ ಆಗಿರುವಂಥದ್ದು. ಇದಿಷ್ಟು ಸದ್ಯದ ಮಾಹಿತಿ ಆಗಿರುವಂಥದ್ದು. ಸಾಕಷ್ಟು ಸ್ಟಾಲ್ಗಳಿದ್ದಾವೆ, ಅಂದರೆ 1600ಕ್ಕೂ ಹೆಚ್ಚು ಸ್ಟಾಲ್ಗಳಿರೋ ಕಾರಣದಿಂದಾಗಿ ಯಾವ್ಯಾವ ಕಲೆಗಳು ಯಾವ್ಯಾವ ರೀತಿ ಇರುತ್ತೆ, ಕಲಾವಿದರು ಏನಂತಾರೆ, ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ ಬನ್ನಿ. ಮೇಡಮ್ ಹೇಳಿ, ಏನೇನು ವಿಶೇಷವಾಗಿ ನೀವು ಕಲೆಯನ್ನು ಇಲ್ಲಿ ಎಕ್ಸಿಬಿಷನ್ ಇಟ್ಟಿದ್ದೀರಾ, ಎಷ್ಟು ವರ್ಷಗಳಿಂದ ಈ ಕೆಲಸ ಮಾಡ್ತಾ ಇದ್ದೀರಾ, ಯಾಕೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಬಂತು ನಿಮಗೆ?
ಇದು ಆ್ಯಕ್ಚುಲಿ ನಮ್ಮ ಸೊಸೆ ಮಾಡಿರುವಂಥ ಕಲೆ ಇದು.
ಓಕೆ ಓಕೆ.
ಅವಳು ಆರ್ಟಿಸ್ಟ್, ಬಟ್ ಅವಳು ಸ್ವಲ್ಪ ಹಿಯರಿಂಗ್ ಪ್ರಾಬ್ಲಮ್ ಇದ್ದರೂ ಸಹಿತ ಅವಳ ಒಳಗಿನ ಒಂದು ಆರ್ಟಿಗೆ ನಾವು ಸಪೋರ್ಟ್ ಕೊಡಬೇಕಂತ ನಾವು ಇಲ್ಲಿ ಸ್ಟಾಲ್ ಹಾಕಿದ್ದೀವಿ ಇವತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಫಸ್ಟ್ ಟೈಮ್ ನಾವು ಹಾಕಿರೋದು, ಚಿತ್ರಸಂತೆಯಲ್ಲಿ ಭಾಗವಹಿಸ್ತಾ ಇರೋದು ಫಸ್ಟ್ ಟೈಮು ಬೆಂಗಳೂರು.
ಕೇಳಿದ್ರಾ ಯಾರಾದರೂ ಬಂದು ಇದು ಚೆನ್ನಾಗಿದೆ, ನಿಮ್ಮ ಕಲೆ ಇಷ್ಟ ಆಗಿದೆ?
ಹಾಂ, ಒಂದು ಸೇಲ್ ಆಯಿತು ನಮ್ಗೆ. ಹಾಂ, ಸೇಲ್ ಆಗಿದೆ ಆಲ್ರೆಡಿ, ಒಬ್ಬರು ಬಂದು ತೊಗೊಂಡು ಹೋದರು.
ಓಕೆ ಓಕೆ. ಹಾಂ ಹ್ಞೂ
ಹಾಗಾಗಿ ಅವಳಿಗೊಂದು ಎನ್ಕರೇಜ್ ಮಾಡೋಣ ಅಂತ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಬಂದು ಅವಳಿಗೆ ಸಪೋರ್ಟ್ ಕೊಡ್ತಾ ಇದ್ದೀವಿ.
ಓಕೆ. ಸಾರ್ವಜನಿಕವಾಗಿ ಏನು ಹೇಳ್ಬೋದು ಮೇಡಮ್ ಈ ಕಲೆಗಳಿಗೆ ಸಂಬಂಧಪಟ್ಟಾಗೆ?
ತುಂಬ ಚೆನ್ನಾಗಿದೆ.
ಹಾಂ
ಸೊ ನಮ್ಮ ವ್ಯಕ್ತಿ ಒಳಗಿರುವಂಥ ಒಂದು ಟ್ಯಾಲೆಂಟ್ ಹೊರಗೆ ಬರಲಿಕ್ಕೆ ಒಂದು ಅವಕಾಶ, ಸದಾವಕಾಶ.
ಹಾಂ ಹಾಂ ಹಾಂ
ಸೊ ಹಾಗಾಗಿ ಬೇರೆ ಬೇರೆ ಕಲೆಗಳನ್ನು ನಾವು ನೋಡಬಹುದು, ನಮ್ಮದೇ ಆದಂಥ ಒಂದು ಬೇರೆ ಬೇರೆ ಜನರ ಹತ್ರ ಇರುವಂಥ ಐಡಿಯಾಗಳು ನಮ್ಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ನಿಮ್ಗೆ ಯಾವ ರೀತಿ ಪೇಂಟಿಂಗ್ ಇಷ್ಟ?
ಪೇಂಟಿಂಗಲ್ಲಿ ಇವಳು ಈ ಥರ ಪೇಂಟಿಂಗ್ ಮಾಡ್ತಾಳೆ, ಈ ಥರದ್ದೆಲ್ಲ.
ಓಕೆ. ಹ್ಞೂ
ಸೊ ಯಾವ್ಯಾವ ಥರದ ಪೇಂಟಿಂಗ್ ಅವಳು ಚೆನ್ನಾಗಿ ಮಾತಾಡ್ತಾಳೆ, ಅವ್ರ ಜೊತೆ ಬೇಕಾದರೆ ಮಾತಾಡಿ.
ಹ್ಞೂ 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 ತೊಂದರೆ ಇಲ್ಲ, ತೊಂದರೆ ಇಲ್ಲ ಮೇಡಮ್, ನಾವು ಪಾಪ
ಹಾಂ, ಹಾಗಾಗಿ ಇದು ಅವಳು ಫ್ರೀ ಹ್ಯಾಂಡ್ ಪೇಂಟಿಂಗ್ ಮಾಡ್ತಾಳೆ.
ಹ್ಞೂ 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 ಹ್ಞೂ
ಇದೇ ಮೊದಲು ವರ್ಷ, ಮದುವೆಯಾಗಿ ಒಂದು ವರ್ಷ ಆಯ್ತು ಅಷ್ಟೇ ಅವಳದು, ಮಗಂದು, ನನ್ನ ಮಗ ಸೊಸೆದು.
ಓಕೆ ಓಕೆ ಮೇಡಮ್, ಹೆಸರು ಹೇಳ್ಬಿಡಿ.
ನನ್ನ ಹೆಸರು ಶೈಲಜಾ ಅಂತ ಹೇಳಿ.
Thank you. ಇನ್ನು ನಾನು ಆಗಲೇ ಹೇಳ್ತಿದ್ದಂಗೆ 1680 ಸ್ಟಾಲ್ಗಳು, ಅಂದರೆ 1680 ಕಲಾವಿದರು ಈ ಚಿತ್ರಸಂತೆಯಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂಥ ನಿಟ್ಟಿನಲ್ಲಿ ಕೂಡ ಮಾಹಿತಿ ಕೊಡ್ತಿದ್ದೆ. ಅದರಲ್ಲಿ ಪ್ರಮುಖವಾದಂತಹ ಕಲಾವಿದರು ನಮ್ಮ ಜೊತೆಗಿದ್ದಾರೆ. ಸಾಕಷ್ಟು ವರ್ಷಗಳೆಂದರೆ ಸರಿಸುಮಾರು 35 ವರ್ಷಗಳಿಂದ ಕಲೆಯಲ್ಲೇ ತೊಡಗಿಕೊಂಡಿರುವಂತಹ ಕಲಾವಿದರಿದ್ದಾರೆ. ಅವ್ರು ಯಾವ ರೀತಿ ಇಂಟ್ರೆಸ್ಟಿಂಗ್ ಕೊಡ್ತಿದ್ದಾರೆ, ಯಾವ ರೀತಿ ಕಲೆಯನ್ನು ಒಂದು ಚಿತ್ರದ ರೂಪವಾಗಿ ಜನರನ್ನ ಸೆಳೆಯುವಂತಹ ರೀತಿಯಲ್ಲಿ ಚಿತ್ರಗಳನ್ನು ಬಿಡಿಸ್ತಾರೆ ಎನ್ನುವಂಥ ನಿಟ್ಟಿನಲ್ಲಿ ಮಾಹಿತಿ ಕೇಳ್ತಾ ಹೋಗೋಣ ಬನ್ನಿ. ಸರ್, ನೀವು ಯಾವ ರೀತಿಯಂತಹ ಕಲೆಗಳನ್ನು ಚಿತ್ರಗಳನ್ನು ಬಿಡಿಸ್ತಿದ್ದೀರಾ? ಇಲ್ಲಿ ವಿಶೇಷವಾಗಿರುವಂತಹ ಚಿತ್ರಗಳು ಯಾವ್ಯಾವ ಇದಾವೆ? ನಿಮ್ಮ ಲೈಫಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಇರುವಂತಹ ಚಿತ್ರ ಯಾವುದು?
ಸರ್, ನನಗೆ ಎಲ್ಲರೂ ಮಾಡ್ತಾರೆ, ನನಗೆ ನಾನು ಫೈನ್ ವರ್ಕೇ ಮಾಡೋದು.
ಹ್ಞೂ
ಆ ಪ್ಯಾಚ್ ವರ್ಕ್, ಸ್ಟ್ರೋಕ್ ವರ್ಕ್ ಅದೆಲ್ಲ ನಾನು ಮಾಡಲ್ಲ. ರಿಯಲಿಸ್ಟಿಕ್ ಚಿಕ್ಕದಿರಲಿ ದೊಡ್ಡದಿರಲಿ, ಟೈಮ್ ತಗೊಂಡ್ರೂ ಪರವಾಗಿಲ್ಲ, ನಾನು ಮಾಡೋದೇ ರಿಯಲಿಸ್ಟಿಕ್.
ಹ್ಞೂ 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 ಹ್ಞೂ
ಅದು ಬ್ಯೂಟಿ ನನಗೆ ತುಂಬ ಇಷ್ಟ. ಆ ಬ್ಯೂಟಿನಲ್ಲೇ ನಾನು ಕಡಿಮೆ ಇರಬಾರ್ದು, ಅದು ಎಷ್ಟನ್ನೇ ಟೈಮ್ ತಗೊಳ್ಳಿ ಅಷ್ಟೆ.
ಹ್ಞೂ ಹ್ಞೂ ಮ್ಯಾಕ್ಸಿಮಮ್ ಚಿತ್ರಗಳಲ್ಲಿ ನೀವು ಇಲ್ಲಿವರೆಗೂ 35 ವರ್ಷಗಳಲ್ಲಿ ಒಂದು ಚಿತ್ರವನ್ನು ಬಿಡಿಸೋದಕ್ಕೆ ತುಂಬ ಟೈಮ್ ತೊಗೊಂಡಿರುವಂಥ ಚಿತ್ರ ಯಾವುದು? ನಿಮ್ಗೆ ಕಾಡಿರುವಂಥ ಚಿತ್ರ ಯಾವುದು?
ಆ ಚಿತ್ರ ಇಲ್ಲ ಅಲ್ಲ, ಪರವಾಗಿಲ್ವಾ? ಅದ್ರ ಬಗ್ಗೆ ಒಂದು ಲ್ಯಾಂಡ್ಸ್ಕೇಪ್ ಮಾಡಿದ್ದೆ, 3 ತಿಂಗಳು ತಗೊಂಡೆ.
ತೊಂದರೆ ಇಲ್ಲ, ತೊಂದರೆ ಇಲ್ಲ, ಹೇಳಿ. ಹ್ಞೂ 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 ತುಂಬ ಸೇಲ್ ಆಗಿರುವಂಥದ್ದು, ತುಂಬ ಅಂದರೆ ನಿಮ್ಮ ಹಿಸ್ಟ್ರಿಯಲ್ಲಿ ತುಂಬ ಬೆಲೆ ಕೊಟ್ಟಂತಹ ಕಲೆ ಯಾವುದು ಸರ್?
ಅದು 6x3, ತುಂಬ ಇಷ್ಟ ನನಗೆ, ತುಂಬ ಕೆಲಸ ಮಾಡಿದ್ದೆ. ಒಂದು ಸ್ಟಿಲ್ ಲೈಫ್ ಮಾಡಿದ್ದೆ, ರೋಸ್ದು.
ಹ್ಞೂ ಹ್ಞೂ
ಅದು ಹಳೆ ಪೇಂಟಿಂಗ್, ಓಲ್ಡ್ ಮಾಸ್ಟರ್ ಪೇಂಟಿಂಗು, ಅದು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಎಷ್ಟಕ್ಕೆ ಸೇಲ್ ಆಯಿತು?
ಅದು 45,000, ಚಿಕ್ಕ ಸೈಜ್, 45,000, ಸಣ್ಣ ಸೈಜ್.
45. ಓಕೆ ಓಕೆ, ತುಂಬ ಸಣ್ಣ ಸೈಜಿಗೆ. ಓಕೆ, ಈಗೆಲ್ಲ ಏನು ರೇಟ್ ಹೇಳ್ತಿದೆ ಸರ್ ಇವಕ್ಕೆಲ್ಲ ಎಕ್ಸಾಂಪಲ್ ಹೇಳೋದು?
ಇದು 30, ಒಂದು ತಿಂಗಳು, ಒಂದೂವರೆ ತಿಂಗಳಾಗುತ್ತೆ ಮಾಡೋಕ್ಕೆ.
ಓಕೆ. ಹ್ಞೂ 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 ಹ್ಞೂ
ಅದು ಫ್ರೇಮ್ ನೋಡಿ ಹೆಂಗೈತೆ. ಇದು ಮಿನಿಮಮ್ 20 ಡೇಸ್ ಆಗುತ್ತೆ.
ಓಕೆ ಓಕೆ.
ಇದೆಲ್ಲ 10-15 ಡೇಸ್.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಅದು ಏನಿದ್ರೂ ಅದು ಡ್ರೈ ಆಗೋಕೆ ಟೈಮ್ ತಗೊಳುತ್ತೆ. ಅಷ್ಟು ಲೇಯರ್ ಮಾಡಬೇಕು, ಅದೇ ಆವಾಗಲೇ ರಿಯಲಿಸ್ಟಿಕ್ ಆಗೋದು.
ಓಕೆ ಓಕೆ.
ಸುಮ್ಮನೆ ಮಾಡ್ಬೋದು, ಆದರೆ ರಿಯಲಿಸ್ಟಿಕ್ ಆಗಲ್ಲ.
ಹ್ಞೂ ಹಾಂ, ಪ್ರತಿ ವರ್ಷ ಚಿತ್ರಸಂತೆ ಆಯೋಜನೆ ಮಾಡ್ತಾರೆ.
ಆಗ.
ಹಾಂ ಹಾಂ ಹಾಂ.
ಈ ವರ್ಷ ಕೂಡ ಅದ್ಭುತವಾಗಿದ್ದಾವೆ, ಸಾಕಷ್ಟು ಕಲಾವಿದರು ಬಂದಿದ್ದಾರೆ. ಏನು ಅನ್ಸುತ್ತೆ ನೀವು ನೋಡಿ?
ಇದು ನಾನು ಆಲ್ಮೋಸ್ಟ್ 11 ವರ್ಷ ಆಯಿತು ಇದು ಈ ಸ್ಟಾಲ್ ರೆಪ್ರೆಸೆಂಟ್ ಮಾಡಿ ನೋಡ್ತಿದ್ದೀನಿ, ಎಷ್ಟು ಕ್ರಿಯೇಟಿವಿಟಿ ಆಗ್ತಿದೆ. ಎಲ್ಲ ವರ್ಷ ಏನೋ ಒಂದು ಹೊಸ ಹೊಸ ಕ್ರಿಯೇಟಿವಿಟಿ ನೋಡ್ತಾನೆ ಇದ್ದೀನಿ. ಸೊ it's like attract ಆಗುತ್ತೆ.
ಹ್ಞೂ
ಸೊ ಚೆನ್ನಾಗಿದೆ ಅದು.
ಅಲ್ಲಿ ನೀವು ಏನು ಇಷ್ಟ ಆಯಿತು? ಎಷ್ಟೊತ್ತಿಗೆ ಬೆಳಗ್ಗೆನೇ ಬಂದ್ರೆ ಹೇಗೆ?
ಹಾಂ, ಬೆಳಗ್ಗೆ 6 ಗಂಟೆಗೆ ಬಂದಿದ್ದೀರಿ.
ಓಕೆ
6 ಗಂಟೆಗೆ ಬಂದು ಇದು ಸ್ಟಾಲು ನಮ್ಮ ಸಿಸ್ಟರ್ ಅವ್ರದ್ದು, ಸುಷ್ಮಾ ಅಂತ. ಸೊ ಅವ್ರದ್ದು ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ, ಇಲ್ಲಿ ಸೆಟಲ್ಮೆಂಟ್ ಮಾಡೋಕ್ಕೆ ಸೆಟಲ್ ಮಾಡಿ.
ಓಕೆ.
ಸೊ ಅಕ್ಕ ಇವಾಗ ಅಲ್ಲಿ ಒಳಗಡೆ ಕರೆದಿದ್ದಾರೆ ಅಂತ ಹೋಗಿದ್ದಾರೆ. So she is good in abstract paintings, resins ಮತ್ತು ಕೋಸ್ಟರ್ ಪೇಂಟಿಂಗ್ಸ್ ಎಲ್ಲ ಮಾಡ್ತಾರೆ ಅವರು. ಸೊ ಅದರಿಂದ ಸ್ವಲ್ಪ ನಮಗೂ ಹೆಲ್ಪ್, ಅಂದರೆ ನಮಗೂ ಮಾಡೋಕ್ಕೆ ಬರುತ್ತೆ.
ನಿಮ್ಗೆ ಇಷ್ಟನಾ ಇದು ಅದಕ್ಕೆಲ್ಲ ಬಿಡಿಸ್ಲಿಕ್ಕೆ ಅಥವಾ ನೋಡ್ಲಿಕ್ಕೆ ಇಷ್ಟನಾ ಹೇಗೆ?
ಹಾಂ, ತುಂಬ. ಹಾಂ, ಮಾಡೋಕ್ಕೆ ಬರುತ್ತೆ.
ಓಕೆ.
ನಮ್ಮ ಅಕ್ಕ ಆರ್ಟಿಸ್ಟ್ ಅಲ್ಲ, ಸೊ ನಮಗೆ ಹೇಳ್ಕೊಂಡು ಕೊಡ್ತಾರೆ. ಸೊ ಅವ್ರದ್ದು ನಮಗೆ ಸ್ವಲ್ಪ ಜೀನ್ಸ್ ಇದೆ.
ಹಾಂ ಹಾಂ. <laughs> ಬಿಡಿಸಿರೋದು ಎಕ್ಸಾಮ್ಸ್ ಅಲ್ಲಿ ಇದೆಯಾ ಅಥವಾ ನೀವು ಚಿತ್ರ ಬಿಡಿಸಿರುವಂಥದ್ದು?
ಹಾಂ, ಇದೆ ಇದೆ ಇದೆ. ಹಾಂ, ಇದೆ ಇದೆ ಇದೆ.
ಹಾಂ ಹಾಂ.
ಮನೇಲಿದೆ, ಇಲ್ಲಿಲ್ಲ.
ಓಕೆ ಓಕೆ ಓಕೆ.
ಇಲ್ಲೆಲ್ಲ ನಮ್ಮ ಅಕ್ಕದೇ.
ಅಂದರೆ ನೀವು ಪ್ರತಿ ವರ್ಷ ಬರ್ತಾ ಇರ್ತೀರ ಇಲ್ಲಿ ನೋಡ್ಲಿಕ್ಕೆ?
ಹಾಂ, ಪ್ರತಿ ವರ್ಷ ಬರ್ತೀನಿ ನೋಡ್ಲಿಕ್ಕೆಲ್ಲ, ಇಡಕ್ಕೆ ಬರ್ತೀನಿ ಅಕ್ಕಗೆ ಸಹಾಯತ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ. ಪರ್ಚೇಸ್ ಮಾಡಿರುವಂಥದ್ದು ಏನಾದರೂ ಇದೆಯಾ?
ಹಾಂ, ಇಲ್ಲಿಲ್ಲ ಇವಾಗ ಸದ್ಯಕ್ಕೆ. ಎಷ್ಟೊಂದು ಪರ್ಚೇಸ್ ಮಾಡಿರೋದಿದೆ.
ಹಾಂ ಹಾಂ.
ಲೈಕ್ ಆ ಥರ ಅಬ್ಸ್ಟ್ರಾಕ್ಟ್ಸ್ ಇದೆಯಲ್ಲ, ಲೈಕ್ ಅದನ್ನೇನಂತಾರೆ, ನಾನು ಮರ್ತೋದೆ.
ಓಕೆ
ಅದು ಜಾಸ್ತಿ ಸೇಲ್ ಆಗುತ್ತೆ. ಈ ಥರ ರೆಸಿನ್ ಆರ್ಟ್ಸ್ ತುಂಬ ಹೋಗುತ್ತೆ, ಸೊ ಹೋಗುತ್ತೆ.
Okay.
I'm very happy because I saw these handmade craft that are for me very important because I studied this kind of folk theater. So I'm very happy and very lucky to find all these art points here.
Okay.
<laughs>
Okay. How do you know Ramayana, Mahabharata?
I know because I studied these poems, so I teach <laughs> the stories to my students.
Okay. In where?
I teach in University of Palermo.
Okay. Country? Which country?
Italy, Italy.
Italy.
Yes, Italy.
Okay. So about this art, it's like a folk art.
Yes.
Are you impressed?
Sorry?
Are you impressed?
Yes, very impressed. And in Palermo, we have a little museum that has a collect these kind of shades.
Okay.
So I'm very, very impressed to find and to see all of these here.
And purchased some.
ನೋಡಿದ್ರಲ್ಲ 21ನೇ ಚಿತ್ರಸಂತೆಯ ಕಲಾವಿದರ ಕೈಚಳಕಗಳನ್ನು. ಸರಿಸುಮಾರು 1600ಕ್ಕೂ ಹೆಚ್ಚು ಕಲಾವಿದರು ಇವತ್ತಿನ ಚಿತ್ರಸಂತೆಯಲ್ಲಿ ಭಾಗಿಯಾಗಿರುವಂಥದ್ದು. ಸದ್ಯ ಇವತ್ತು ಚಿತ್ರಸಂತೆ ಇವತ್ತು ಬೆಳಗ್ಗೆ 6 ಗಂಟೆಯಿಂದಲೇ ಪ್ರಾರಂಭ ಆಗಿದೆ. ಸಂಜೆ ಏನಿಲ್ಲ ಅಂದ್ರೂ 6, 6:30ವರೆಗೂ ಕೂಡ ಈ ಒಂದು ಚಿತ್ರಸಂತೆ ನಡೆಯುತ್ತೆ. ಲಕ್ಷಾಂತರ ಜನ ಅವುಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಬರುವಂಥ ಕೆಲಸ ಆಗ್ತಾ ಇದೆ. ಪ್ರತಿ ವರ್ಷವೂ ಕೂಡ ಆಯೋಜನೆ ಮಾಡುವಂತಹ ಚಿತ್ರ ಸಂತೆಗೆ ಸಾಕಷ್ಟು ಜನ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅದರಲ್ಲೂ ಪ್ರಮುಖವಾಗಿ ಲಕ್ಷಾಂತರ ಬೆಲೆ ಬಾಳುವಂತಹ ಚಿತ್ರಗಳಿದ್ದಾವೆ. ಅದು ಬೆಲೆ ಕಟ್ಟಲಿಕ್ಕಾಗುವಂತಹ ಚಿತ್ರಗಳಲ್ಲ, ಅದು ಆ ಕಲಾವಿದನು ಕೈ ಚಳಕದಿಂದ ಬಿಡಿಸಿದಂತಹ ಚಿತ್ರಗಳಿಗೆ ಒಂದು ಬೆಲೆ ಸಿಗಲಿ ಎನ್ನುವಂಥ ನಿಟ್ಟಿನಲ್ಲಿ ಇಲ್ಲಿ ಸದ್ಯ ಎಕ್ಸಿಬಿಷನ್ ಇಟ್ಟಿರುವಂಥದ್ದು, ಜೊತೆಗೆ ಸೇಲ್ ಕೂಡ ಆಗ್ತಿದ್ದಾವೆ. ಸದ್ಯ ಇವತ್ತಿನ ಚಿತ್ರಸಂತೆಯ ಸಂಪೂರ್ಣವಾದಂತಹ ಮಾಹಿತಿ ಕೊಟ್ಟಿದ್ದೇನೆ ಎನ್ನುವಂಥ ನಿಟ್ಟಿನಲ್ಲಿ ಸದ್ಯ ಒಂದು ಸಣ್ಣದಾದಂತಹ ಪ್ರಯತ್ನ ಮಾಡಿದ್ದೇನೆ ಅಂದರೆ ತಪ್ಪಾಗಲಿಕ್ಕಿಲ್ಲ. Manjunath Hosalli, Zee Kannada News, Bengaluru.